ಪಟ್ಟಣದ ಟೀ ಅಂಗಡಿ, ಬೇಕರಿ, ಹೋಟೆಲ್ಗಳಿಗೆ ದಿಢೀರ್ ಭೇಟಿ ನೀಡಿ plastic, gutka, Pan Parag, paper, tea cup ಬಳಸುತ್ತಿದ್ದ ಟೀ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳಿಗೆ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಮಳಿಗೆಗಳಿಗೆ ತಾಲೂಕು ಆಹಾರ ಸುರಕ್ಷತಾಧಿಕಾರಿ ಡಾಕ್ಟರ್ ರವಿಕುಮಾರ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ರವರು ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ತಾಲೂಕು ಆಹಾರ ಸುರಕ್ಷತಾಧಿಕಾರಿ ಮಾತನಾಡಿ, ರಾಜ್ಯಾದ್ಯಂತ ಪ್ಲಾಸ್ಟಿಕ್ಗಳನ್ನು ನಿಷೇಧ ಮಾಡಲಾಗಿದೆ. ಯಾವುದೇ ಆಹಾರ ಪದಾರ್ಥಗಳಿಗೆ ಆಹಾರ ತಯಾರಿಸಲು ಹಾಗೂ ಆಹಾರವನ್ನು ಪಾರ್ಸಲ್ ಮಾಡಿಕೊಡಲು ಪ್ಲಾಸ್ಟಿಕ್ಗಳನ್ನು ಬಳಸುವಂತಿಲ್ಲ. ಎಲ್ಲಾ ಹೋಟೆಲ್, ಕ್ಯಾಂಟೀನ್ ಮತ್ತು ಬೀದಿ ಬದಿ ವ್ಯಾಪಾರಿಗಳು ಸಾರ್ವಜನಿಕರಿಗೆ ಶುದ್ಧವಾದ ಆಹಾರವನ್ನು ನೀಡಬೇಕು. ಆಹಾರವನ್ನು ತಯಾರಿಸಿದ ನಂತರ ಮುಚ್ಚಿಡಬೇಕು ಹಾಗೂ ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಜನರಿಗೆ ಕುಡಿಯಲು ಕಡ್ಡಾಯವಾಗಿ ಬಿಸಿ ನೀರನ್ನು ನೀಡಬೇಕೆಂದು ತಿಳಿಸಿದರು. ನಂತರ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಆರೋಗ್ಯ ನಿರೀಕ್ಷಣಾಧಿಕಾರಿ ಹರೀಶ್, ಅರಳಪ್ಪ, ಉಮೇಶ್, ಪ್ರತಾಪ್ ಹಾಜರಿದ್ದರು.
ಕೊಡ್ತೀವಿ ಸರ್, ಯಾರು ಕುಡಿಯಲ್ಲ ಅಂತ.
ನೀವು ಪಾರ್ಸಲ್ ಇದು ಸಿಗರೇಟ್ ಪ್ಯಾಕ್ ಇಲ್ವಾ?
ಇದೆ ಇದೆ ಸರ್, ಸಿಗರೇಟ್ ಪ್ಯಾಕ್.
ರೇಟು ನಿಂಗೆಲ್ಲ ನಾಲೆಡ್ಜ್ ಇರ್ತದೆ, ನಾಲೆಡ್ಜ್ ಇದೆ. ನಾನು ಏನೋ ಗೊತ್ತಿಲ್ಲ.
ಬೆಳಗ್ಗೆ ಬಂದು ಕಳಿಸಿ ಅಂದ್ರು.
ನೋಡಿ ನೋಡಪ್ಪ, ಏನೇ ಐಟಮ್ ಮಾರಿದ್ರು ಲೇಬಲ್ ಇಲ್ಲ ಅಂದ್ರೆ ಮಾರಂಗಿಲ್ಲ. ಇದ್ರ ಮೇಲೆ ಕೇಸ್ ಹಾಕ್ಬೋದು ನಾವು.
ಲೇಬಲ್ ಮಾಡ್ಕೊಂಡು ಮಾಡಪ್ಪ.
ಇದಕ್ಕೇನು ನಿನಗೆ ಹೆಸರು ಇರುತ್ತಲ್ಲ, ಇದಕ್ಕೆ ಹೆಸರಿದೆ.
ಸರ್, ಇದು ಕ್ಲೀನ್ ಮಾಡಿರೋದಂತ ಈಗ.
ಸರ್, ಕ್ಲೀನ್ ಮಾಡ್ಬೇಕು ಸರ್.
ಎಲ್ಲ ಕಾಲೇಜಲ್ಲಿ ಏನಪ್ಪ ಇದಾಗಿದೆ, ಸರ್ಟಿಫಿಕೇಟ್ ಅಲ್ಲಿ ಕೊಡ್ತಾರೆ. ಲೇಬಲ್ ನಾವು ಲೇಬಲ್ ಇಲ್ವಲ್ಲ, ಲೇಬಲ್. ಈಗ ನೀವು ಪ್ರಾಡಕ್ಟ್ ಮಾರಬೇಕು ಅಂದ್ರೆ ಇದ್ರ ಮೇಲೆ ಮ್ಯಾನುಫ್ಯಾಕ್ಚರು, ಎಕ್ಸ್ಪೈರಿ ಯಾವಾಗ.
500 ರೂಪಾಯಿ ಫೈನ್ ಬರೆಯೋಲ್ಲ ಈಗ.
ಅಲ್ಲ, ನಿಮ್ದೇ ಇದೆ ಒಂದು 5 ಕೆಜಿ ಪ್ಲಾಸ್ಟಿಕ್ 5 ಕೆಜಿ ಕಪ್ಗಳು.
ಪ್ಲಾಸ್ಟಿಕ್ ಸಿಗರೇಟ್ ಪ್ಲಾಸ್ಟಿಕ್ 500 ರೂಪಾಯಿ ಫೈನ್ ಮಾಡಬೇಕು.
ತಾಲೂಕು ಆರೋಗ್ಯಾಧಿಕಾರಿ ಮತ್ತು ಆಹಾರ ಸುರಕ್ಷತಾಧಿಕಾರಿ ಇವತ್ತು HD ಕೋಟೆ ಪಟ್ಟಣದಲ್ಲಿ ಮಾನ್ಯ ಮುಖ್ಯ ಪಟ್ಟಣ ಪಂಚಾಯತಿ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ನಾವು ಮತ್ತು ಅವರ ತಂಡ ಮತ್ತು ನಮ್ಮ ತಂಡ ಇವತ್ತು ಎಲ್ಲ ಹೋಟ್ಲುಗಳಿಗೂ ಮತ್ತು ಟೀ ಅಂಗಡಿಗಳಿಗೂ ನಾವು ಅನಿರೀಕ್ಷಿತವಾಗಿ ಭೇಟಿ ನೀಡಿ ಅಲ್ಲಿ ಪ್ಲಾಸ್ಟಿಕ್ ಉಪಯೋಗಿಸ್ತಿದ್ದು ಮತ್ತು ಪೇಪರ್ ಕಪ್ಪನ್ನು ಉಪಯೋಗಿಸ್ತಂಥದ್ದು ಇವನ್ನೆಲ್ಲ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಮತ್ತು ಅವ್ರಿಗೆಲ್ಲ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿಯಾದ ಪ್ಲಾಸ್ಟಿಕ್ಕನ್ನಾಗಲಿ ಪೇಪರ್ ಗ್ಲಾಸ್ ಆಗಲಿ ಯೂಸ್ ಮಾಡಬಾರ್ದು ಅನ್ನೋ ಒಂದು ಮನವರಿಕೆ ಮಾಡಿದ್ದೀವಿ. ಅವ್ರಿಗೆ ನೋಟಿಸನ್ನು ಜಾರಿ ಮಾಡಿ ಮತ್ತು ದಂಡವನ್ನು ಸುಧಾ ನಾವು ವಿಧಿಸಿದ್ವಿ. ಸೊ ಇದು ಮತ್ತೆ ಮರುಕಳಿಸಬಾರ್ದು. ಇದು ಇವತ್ತಿಗೆ ಮುಗಿಯಲ್ಲ. ಇದು HD ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಕಡೆ ಇದು. ನಾನು ಗ್ರಾಹಕರಿಗೆ ಹೇಳೋದಿಷ್ಟೇ ಮತ್ತು ನಾನು ಎಲ್ಲ ಮಾಲೀಕರಿಗೆ ಹೇಳೋದಿಷ್ಟೇ, ಅಂಗಡಿ ಮಾಲೀಕರಿಗೆ ಮತ್ತು ಟೀ ಅಂಗಡಿಯವ್ರಿಗೆ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಪೇಪರ್ ಲೋಟವನ್ನು ಬಳಸಬಾರ್ದು. ಇದು ಆರೋಗ್ಯಕ್ಕೆ ಹಾನಿಕರ. ಇದರಿಂದ ಹಲವಾರು ರೋಗಗಳು, ದುಷ್ಪರಿಣಾಮಗಳು, ಕ್ಯಾನ್ಸರ್ಗಳನ್ನು ಪ್ರಮಾಣಗಳು ಬರ್ತಾ ಇವೆ. ಬರ್ತಾ ಇರೋ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮತ್ತು ನಮ್ಮ ಪುರಸಭೆ ವತಿಯಿಂದ ಇವತ್ತು ಈ ವ್ಯಾಪಕವಾಗಿ ನಾವು ಇವತ್ತು ದಾಳಿಯನ್ನು ಮಾಡಿ ದಂಡವನ್ನು ವಿಧಿಸಿ ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇದು ನಡೀತದೆ. ಸೊ ಹಾಗಾಗಿ ನಾನು ಎಲ್ಲ ಗ್ರಾಹಕರಿಗೂ ಮತ್ತು ಮಾಲೀಕರಿಗೂ ನಾನು ಹೇಳ್ಕೊಳ್ಳೋದಿಷ್ಟೇ, ಯಾರೂ ಪ್ಲಾಸ್ಟಿಕನ್ನು ಬಳಸಬಾರ್ದು, ಯಾರೂ ಮತ್ತು ಸಿಗರೇಟು ಮತ್ತು ಇದನ್ನೆಲ್ಲ ಸೇದಬಾರ್ದು. ಇವತ್ತು 100 ಹ್ಯಾಡ್ಸ್ ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಆ ಅಡಿನಲ್ಲಿ ಮಾರಾಟ ಮಾಡಬಾರ್ದು, ಸಿಗರೇಟ್ ತಂಬಾಕುಗಳನ್ನ ಮಾಡಬಾರ್ದು. ಸೊ ಆ ಥರದ್ದು ಎರಡು ವೈಲೇಷನ್ ಇತ್ತು, ಅದಕ್ಕೂ ನಾವು ಇವತ್ತು ಅವ್ರ ನೋಟಿಸ್ ಜಾರಿ ಮಾಡಿ ಪೆನಾಲ್ಟಿಯನ್ನು ಹಾಕಿದ್ದೀವಿ. ಸೊ ಇನ್ನು ನಾನು ಎಲ್ಲ ಮಾಲೀಕರಿಗೆ ಹೇಳೋದಿಷ್ಟೇ, ಇನ್ನು ಮುಂದಿನ ದಿನಗಳಲ್ಲಿ ಇದು ಇನ್ನೂ ವ್ಯಾಪಕವಾಗಿ ನಾವು ಮಾಡ್ತೀವಿ. ಸೊ ಹಾಗಾಗಿ ದಯಮಾಡಿ ಎಲ್ಲರೂ ಇಲಾಖೆಯ ಜೊತೆ ಕೈ ಜೋಡಿಸಿ ಇದು ತಂಬಾಕು ಮುಕ್ತ ತಾಲೂಕನ್ನಾಗಿ ಮಾಡಲಿಕ್ಕೆ ಮತ್ತು ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. Thank you.
ಮತ್ತು ಬೇಕ್ರಿ ಮತ್ತು ಇನ್ನಿತರ ಟೀ ಸ್ಟಾಲ್ಗಳು ಇರ್ತವೆ, ಇದಾವಲ್ಲ, ಅದನ್ನೆಲ್ಲ ಇವತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಸಹಕಾರದೊಂದಿಗೆ ಮತ್ತು ಪುರಸಭೆಯ ಸಿಬ್ಬಂದಿಯೊಂದಿಗೆ ನಾವೆಲ್ಲ ಘಟಕಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಈ ಥರ ಪ್ಲಾಸ್ಟಿಕ್ ಕಪ್ಗಳು ಮತ್ತು ಹಾಗೆಯೇ ಬೀಡಿ ಸಿಗರೇಟ್ಗಳನ್ನು ಈ ಥರ ಏನು ಸರ್ಕಾರದಿಂದ ಬ್ಯಾನ್ ಆಗಿದೆ, ಈ ಥರ ಒಂದು ವಸ್ತುಗಳನ್ನು ಮಾರಾಟ ಮಾಡುವುದು ಕಂಡು ಬಂದಿದೆ. ಅದನ್ನೆಲ್ಲ ಕೂಡ ಸಂಬಂಧಪಟ್ಟ ಏನು ಇವರು ಟೀ ಸ್ಟಾಲು ಮತ್ತು ಬೇಕರಿ ಓನರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕಡ್ಡಾಯವಾಗಿ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಏನು ನೀತಿ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಹಾಗೆಯೇ ಸರ್ಕಾರದಿಂದ ಏನು ಶಾಲಾ ಕಾಲೇಜುಗಳಾಗಿರ್ಬೋದು ಮತ್ತು ಆಸ್ಪತ್ರೆಗಳಾಗಿರ್ಬೋದು, ಇಂತಿಷ್ಟು ದೂರದಿಂದ ದೂರದವರೆಗೆ ಯಾವುದು ಕೂಡ ಈ ಥರ ಟೀ ಸ್ಟಾಲ್ಗಳನ್ನ ಮಾಡಬೇಡಿ ಅಂತ ಏನು ಸೂಚನೆ ಕೊಟ್ಟಿದ್ದಾರೆ, ಅದೇ ಪ್ರಕಾರವಾಗಿ ಅದನ್ನು ಫಾಲೋ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಹಾಗೆಯೇ ಅವ್ರಿಗೆ ಇನ್ನು ಟೀ ಕಪ್ಗಳಾಗಿರ್ಬೋದು, ಬಿಡಿ ಸಿಗರೇಟ್ ಆಗಿರ್ಬೋದು, ಈ ಥರ ತಂಬಾಕು ಆಧಾರಿತ ಪದಾರ್ಥಗಳನ್ನು ಮಾರಾಟ ಮಾಡಬಾರ್ದು. ಮಾರಾಟ ಮಾಡೋದು ಕಂಡು ಬಂದಲ್ಲಿ ಮುಂದಿನ ದಿನಗಳಲ್ಲಿ ಪುರಸಭೆಯಿಂದ ಏನು ಕೊಟ್ಟಿದ್ದಾರೆ ಲೈಸೆನ್ಸನ್ನು ರದ್ದು ಮಾಡ್ತೀವಿ ಮತ್ತು ಹೆಚ್ಚಿನ ದಂಡವನ್ನು ಅವನು ವಿಧಿಸ್ತೀವಿ ಅಂತ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಇವತ್ತು ತಾಲೂಕು ಆರೋಗ್ಯಾಧಿಕಾರಿಗಳ ಸಮಕ್ಷಮದಲ್ಲಿ ಈ ಥರ ಎಲ್ಲ ಈ ಘಟಕಗಳಿಗೆ ಭೇಟಿ ನೀಡಿ ಎಲ್ಲ ಏನು ತಂಬಾಕು ಆಧಾರಿತ ವಸ್ತುಗಳು, ಪ್ಲಾಸ್ಟಿಕ್ ವಸ್ತುಗಳನ್ನು ನಾವು ವಶಪಡಿಸಿಕೊಂಡು ಅವರಿಗೆ ದಂಡವನ್ನು ವಿಧಿಸಿದ್ದೀವಿ. ಮತ್ತು ಮತ್ತೊಂದ್ಸಲ ಇವರು ಈ ಥರ ತಂಬಾಕು ಆಧಾರಿತ ವಸ್ತುಗಳನ್ನ, ಈ ಥರ ವಸ್ತುಗಳನ್ನ ಮಾರಾಟ ಮಾಡಬಾರ್ದು ಅಂದ್ಬಿಟ್ಟು ಆ ಘಟಕಗಳ ಮಾಲೀಕರಿಗೆ ನಾವು ತಿಳುವಳಿಕೆ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಮತ್ತು ಮುಂದೆ ಇದೇ ಥರ ಮರುಕಳಿಸಿದ್ರೆ ಅವ್ರನ್ನ ಕಡ್ಡಾಯವಾಗಿ ಅಂಗಡಿಗಳನ್ನು ಬಂದ್ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಈ ವಿಚಾರವನ್ನು ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ.